Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನ ಚಿಂತೆ, ಲಂಕಾ ಪಟ್ಟಣವನ್ನು ಸುರಕ್ಷಿತವಾಗಿಡಲು ಆದೇಶ ಎಂಬ ಎಪ್ಪತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಅತಿಕಾಯಂ ಹತಂ ಶ್ರುತ್ವಾ ಲಕ್ಷ್ಮಣೇನ ಮಹೋಜಸ ಉದ್ವೇಗ ಮಗಮದ್ರಾಜ ವಚನಂ ಚೇದಮಬ್ರವೀತ್. ಮಹಾವೀರನಾದ ಲಕ್ಷ್ಮಣನಿಂದ ಅತಿಕಾಯನು ಸಂಹೃತನಾದ ವಾರ್ತೆಯನ್ನು ಕೇಳಿ ರಾವಣನು ಉದ್ವಿಗ್ನನಾಗಿ ಹೇಳಿದನು. ಮಹಾಕೋಪಿಷ್ಠನಾದ ಧೂಮ್ರಾಕ್ಷ, ಸರ್ವಶಾಸ್ತ್ರಧಾರಿಗಳಲ್ಲಿಯೂ ಶ್ರೇಷ್ಠನಾದ ಅಕಂಪನ, ಪ್ರಹಸ್ತ, ಕುಂಭಕರ್ಣ, ಮಹಾಬಲರಾದ ಇವರೆಲ್ಲರೂ ಯುದ್ಧಾಕಾಂಕ್ಷಿಗಳಾಗಿಯೇ ಇದ್ದರು. ಹಲವಾರು ಬಾರಿ ಶತ್ರು ಸೈನಿಕರನ್ನು ಜಯಿಸಿದ್ದರು. ಶತ್ರುಗಳಿಂದ ಯಾವಾಗಲೂ ಪರಾಜಿತರಾಗಿರಲಿಲ್ಲ. ನಾನಾ ಶಸ್ತ್ರ ವಿಶಾರದರಾದ ಮಹಾಕಾಯರಾದ ವೀರರಾದ ಆ ಎಲ್ಲ ರಾಕ್ಷಸರು ಅನಾಯಾಸವಾಗಿ ಮಹಾಕಾರ್ಯಗಳನ್ನು ಮಾಡುವ ರಾಮನಿಂದ ಹತರಾದರು. ಅವರೇ ಅಲ್ಲದೆ ಇನ್ನೂ ಶೂರರಾದ ಅನೇಕ ರಾಕ್ಷಸರನ್ನು ರಾಮನು ಸಂಹರಿಸಿದನು. ವಿಖ್ಯಾತ ಪರಾಕ್ರಮನಾದ ನನ್ನ ಮಗ ಇಂದ್ರಜಿತವು ವರದಾನದಿಂದ ಪ್ರಾಪ್ತವಾಗಿದ್ದ ನಾಗಸ್ವರೂಪವಾದ ಬಾಣಗಳಿಂದ ಆ ಇಬ್ಬರು ರಾಜಕುಮಾರರನ್ನು ಬಂಧಿಸಿದ್ದನು. ಆ ಘೋರ ಬಂಧನದಿಂದ ಅವರು ಅವರನ್ನು ಮುಕ್ತರನ್ನಾಗಿ ಮಾಡಲು ಮಹಾಬಲರಾದ ಸುರಾಸುರರಿಂದಲೂ ಯಕ್ಷ ಗಂಧರ್ವ ಪನ್ನಗರಿಂದಲೂ ಸಾಧ್ಯವಾಗುತ್ತಿರಲಿಲ್ಲ. ಆದರೂ ಶರಬಂಧನದಿಂದ ಸಹೋದರರಾದ ರಾಮಲಕ್ಷ್ಮಣರು ಮುಕ್ತರಾದರು. ಯಾರದ್ದಾದರೂ ಪ್ರಭಾವದಿಂದ ಅವರು ಮುಕ್ತರಾದರು, ಮಾಯಾ ವಿದ್ಯೆಯಿಂದ ಮುಕ್ತರಾದರು, ಅಥವಾ ಮೋಹಗೊಳಿಸುವ ವಿದ್ಯೆಯಿಂದೇನಾದರೂ ಬಿಡುಗಡೆ ಹೊಂದಿದರು, ಇದು ನನಗೆ ತಿಳಿಯದು. ನನ್ನ ಆಜ್ಞೆಯಂತೆ ಯಾವ ಯಾವ ಶೂರರು ಯುದ್ಧಕ್ಕೆ ಹೋದರು ಅವರೆಲ್ಲರೂ ಮಹಾಬಲಿಷ್ಠರಾದ ವಾನರ ಸೈನಿಕರಿಂದ ಹತರಾದರು. ರಾಮ ಲಕ್ಷ್ಮಣರನ್ನು, ಸುಗ್ರೀವ ವಿಭೀಷಣರನ್ನು ಯುದ್ಧದಲ್ಲಿ ಸಂಹರಿಸುವ ಸಾಮರ್ಥ್ಯವಿರುವ ಒಬ್ಬ ವೀರನನ್ನು ನಾನೀಗ ನಮ್ಮ ಪಕ್ಷದಲ್ಲಿ ಕಾಣುತ್ತಿಲ್ಲ. ಅಹೋನು ಬಲವಾನ್ ರಾಮೋ ಮಹದಸ್ತ್ರ ಬಲಂಚ ವೈ ಯಸ್ಯ ವಿಕ್ರಮ ಮಾಸಾಧ್ಯ ರಾಕ್ಷಸ ನಿಧನಂ ಗತಾಹ. ನಿಶ್ಚಯವಾಗಿಯೂ ರಾಮನು ಬಲಿಷ್ಠನೇ ಸರಿ, ಅವನಿಗೆ ಮಹಾಸ್ತ್ರಗಳ ಬಲವೋಗಿದೆ. ಅವನ ಅತುಲ ಪರಾಕ್ರಮದಿಂದಾಗಿ ರಾಕ್ಷಸರೆಲ್ಲರೂ ನಿಧನರಾದರು. ತಮ್ಮನ್ಯೇ ರಾಘವಂ ವೀರಂ ನಾರಾಯಣ ಮನಾಮಯಂ ಯದ್ ಯದ್ಭಯಾಧಿ ಪುರೀಲಂಕಾ ವಿಪೀತ ದ್ವಾರತೋರಣ. ನಾನು ಆ ರಾಘವನನ್ನು ರೋಗ ಶೋಕಗಳಿಂದ ರಹಿತನಾದ ಶ್ರೀಮನ್ನಾರಾಯಣನೆಂದೇ ಭಾವಿಸುತ್ತೇನೆ. ಅವನ ಭಯದಿಂದಲೇ ಲಂಕಾ ಪಟ್ಟಣದ ಹೊರಬಾಗಿಲುಗಳು ಹೆಬ್ಬಾಗಿಲುಗಳು ಮುಚ್ಚಲ್ಪಟ್ಟಿವೆ. ನೀವೆಲ್ಲರೂ ಶಿಬಿರಗಳಲ್ಲಿ ಜಾಗರೂಕರಾಗಿದ್ದುಕೊಂಡು ಪಟ್ಟಣವನ್ನು ರಕ್ಷಿಸಬೇಕು. ಅದರಲ್ಲಿಯೂ ವಿಶೇಷವಾಗಿ ಸೀತೆಯಿರುವ ಅಶೋಕವನವನ್ನಂತೂ ಜಾಗರೂಕತೆಯಿಂದ ರಕ್ಷಿಸಬೇಕು. ಅಶೋಕವನಕ್ಕೆ ಯಾರು ಯಾವಾಗ ಪ್ರವೇಶ ಮಾಡುತ್ತಾರೆ, ಯಾರು ಯಾವಾಗ ಅಲ್ಲಿಂದ ಹೋಗುತ್ತಾರೆ ಎಂಬುದೆಲ್ಲವೂ ನನಗೆ ತಿಳಿದಿರಬೇಕು. ಸೈನಿಕರ ಶಿಬಿರಗಳಿರುವ ಕಡೆಗಳಲ್ಲಿ ನಿಮ್ಮೆಲ್ಲರ ಲಕ್ಷ್ಯವೂ ಇರಬೇಕು. ನೀವೆಲ್ಲರೂ ನಿಮ್ಮ ಸೈನಿಕರೊಡನೆ ಲಂಕೆಯ ಎಲ್ಲ ಕಡೆಗಳಲ್ಲಿಯೂ ಇರಬೇಕು. ಪ್ರದೋಷ ಕಾಲ, ಅರ್ಧರಾತ್ರಿ ಮತ್ತು ಪ್ರಾತಃ ಕಾಲಗಳಲ್ಲಿ ವಾನರರ ಚಲನವಲನಗಳನ್ನು ಲಕ್ಷಿಸುತ್ತಲೇ ಇರಬೇಕು. ವಾನರರ ವಿಷಯದಲ್ಲಿ ಯಾವಾಗಲೂ ಉಪೇಕ್ಷೆಯಿಂದ ಇರಬಾರದು. ಶತ್ರುಗಳ ಸೈನ್ಯವು ಯುದ್ಧಕ್ಕೆ ಸಿದ್ಧತೆಯನ್ನು ನಡೆಸುತ್ತಿರುವುದೇ, ನಮ್ಮ ಮಹಾದ್ವಾರಗಳನ್ನು ಆಕ್ರಮಿಸಿರುವುದೇ, ಯುದ್ಧ ಮಾಡಲು ಆಸಕ್ತಿ ಇಲ್ಲದೆ ಅಸ್ತವ್ಯಸ್ತವಾಗಿ ನಿಂತಿರುವುದೇ, ಈ ಎಲ್ಲ ವಿಷಯಗಳನ್ನು ಪದೇ ಪದೇ ಗಮನಿಸುತ್ತಲೇ ಇರಬೇಕು. ಮಹಾಬಲರಾದ ರಾಕ್ಷಸರು ಲಂಕೆಗೆ ಅಧಿಪತಿಯಾದ ರಾವಣನ ಮಾತನ್ನು ಕೇಳಿ ಅವನ ಆಜ್ಞೆಯನ್ನು ಯಥಾವತ್ತಾಗಿ ಪಾಲಿಸುತ್ತಿದ್ದರು. ರಾವಣನು ರಾಕ್ಷಸ ನಾಯಕರೆಲ್ಲರಿಗೂ ಹೀಗೆ ಆದೇಶವನ್ನಿತ್ತು ಹೃದಯದಲ್ಲಿ ಅಡಗಿದ್ದ ಕೋಪವೆಂಬ ಮುಳ್ಳಿನಿಂದ ಬಾಧೆ ಪಡುತ್ತಾ ದೀನನಾಗಿ ತನ್ನ ಅರಮನೆಯನ್ನು ಪ್ರವೇಶಿಸಿದನು. ರಾಕ್ಷಸರ ಅಧಿಪತಿಯಾಗಿದ್ದ ಮಹಾಬಲನಾದ ಪ್ರದೀಪ್ತವಾಗಿದ್ದ ಕೋಪವೆಂಬ ಅಗ್ನಿಯಿಂದ ಉರಿದು ಹೋಗುತ್ತಿದ್ದ ರಾವಣನು ಪುತ್ರನ ಮರಣದ ವಿಷಯವನ್ನೇ ಚಿಂತಿಸುತ್ತಾ ಬಾರಿ ಬಾರಿಗೂ ನಿಟ್ಟುಸಿರುಗಳನ್ನು ಬಿಡುತ್ತಿದ್ದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದ ಎಪ್ಪತ್ತ ಎರಡನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.